ಸಹಿತವಾಗಿ yakshagana yakshagana ಎನ್ನುವುದಾಗಿ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ಒಂದು ಪ್ರಸಂಗ ಮಾಡೋದು. ಒಂದು ಹೆಣ್ಣನ್ನ ಮದುವೆ ಮಾಡಿಕೊಡ್ಬೇಕಿತ್ತು, ಸಾಲ್ವನನ್ನ ಕರೆದು ನನಗೆ ದಾರೇರಿಬೇಕಿತ್ತು, ಅದನ್ನ ಬಿಟ್ಟು ಸಾಲ್ವನಿದ್ದಲ್ಲಿಗೆ ಹೋಗುವಂಬೆ ಎನ್ನುವುದಾಗಿ ಬ್ರಾಹ್ಮಣರೊಟ್ಟಿಗೆ ಕಳಿಸಿದ್ನಲ್ಲ ನೀಚ. ಅಲ್ಲಿ ಕೂತ್ಕೊಂಡು ನೋಡೋದು. ಆಟ ನೋಡಿದಾಗ ಕೆಲವು ಕಲಾವಿದರು, ಅವತ್ತು ಚಿಟ್ಟಾಣಿಯವರೆಲ್ಲ ಪ್ರಬುದ್ಧರು, ಅವರ ವೇಷಗಳನ್ನೆಲ್ಲ ನೋಡಿ ನಾನು ಆಕರ್ಷಿತನಾದೆ. ನಾನು ಒಬ್ಬ ಕಲಾವಿದ ಆಗ್ಬೇಕು ಅಂತ. ಯಾಕೆಂದ್ರೆ ದುಡ್ಡು ಕೊಟ್ಟು ಕಲೀಲಿಕ್ಕೆ ನನ್ನ ಹತ್ರ ಇರ್ಲಿಲ್ಲ. ಆವಾಗ ಅವರಿಗೆ ಬಾಲಗೋಪಾಲ ವೇಷ ಅಂತ ಇರುತ್ತೆ, ಹಿರಿಯ ಕಲಾವಿದರು ಅವರು. ಅವರು ಇಲ್ಲ, ಈ ಮಾಣಿ ಏನಾದ್ರೂ ಮಾಡಿದ್ರು ಮಾಡಿಯಾನು ಅಂತ ಹೇಳಿ ನನಗೆ ಭಾರಿ ಕೋಪ, ಹೊಸ ಪ್ರಾಯ, ಸ್ಕೂಲ್ ಬಿಟ್ಟದ್ದಷ್ಟೇ.
ಅಲ್ಲೇ ಸ್ಕೂಲೆಲ್ಲ ಬಿಟ್ವಿದ್ರಿ ನೀವು? ಹಾ ಹಾ
ಆವಾಗ ಅವ್ರು ಮತ್ತೆ ಬಂದ್ರು, ನನ್ನ ಮೇಳಕ್ಕೆ ಬನ್ನಿ ಬರೋ ವರ್ಷ ಭಟ್ರೆ ಅಂತ. ನಮಗೆ ಮೇಳದ ಹುಚ್ಚತ್ತು, ಮನೆ ಮರ್ತೋಯ್ತು ಅಂತ. ಬರೋ ವರ್ಷ ಹೋದೆ ಮೇಳಕ್ಕೆ. ಆವಾಗ ನಾನು ವೇಷ ಮಾಡ್ಕೊಳ್ಳಿಕ್ಕೆಲ್ಲ ನನಗೆ ಸಂಪೂರ್ಣ ರೂಢಿ. ಅವರು ಮೇಳಕ್ಕೆ ಕರೆದ್ರು, ಅವ್ರ ಮೇಳಕ್ಕೆ ಮುಖ್ಯಸ್ಥಿ ವೇಷಕ್ಕೆ ಹೋದೆ. ನಾಲ್ಕನೇ ತಿರುಗಾಟದಲ್ಲಿ ಮಾರ್ನಕಟ್ಟೆ ಅಂತ ಪ್ರಬುದ್ಧ ಮೇಳದ ಮುಖ್ಯಸ್ಥಿ ವೇಷ. ಮಂದರ್ತಿಗೆ ಬಂದೆ, ಮಂದರ್ತಿಲಿ ಒಂದು ಎರಡು ಮೂರು ತಿರುಗಾಟ ಮಾಡಿದೆ, ಮತ್ತು ಪುನಃ ಮಾರಣಕಟ್ಟೆಗೆ ಹೋದೆ. ಪುಂಡು ವೇಷಧಾರಿ ಆಗ್ಬೇಕು ಅಂತ ನನಗೆ ಭಾರಿ ಮನಸ್ಸು.
ಹಾ
ಯಾಕೆ ಆ ಪುಂಡು ವೇಷ ಕುಣಿಯೋದು ನನಗೆ ಅವಾಗ ಇಷ್ಟ ಇತ್ತು.
ಹಾ ಎಲ್ಲ.
ನನ್ನ ದೊಡ್ಡಪ್ಪ ಒಂದು ಕಾಲದಲ್ಲಿ ದೊಡ್ಡ ಅರ್ಥಧಾರಿಗಳಂತೆ ಅವರು, ಗುಣದ ಉಪಾಧ್ಯಾಯರು ದಿವಂಗತರು, ಅವ್ರ ಜೊತೆಗೂ ನಾನು ಪಾತ್ರ ಮಾಡಿ ಕೈಕೆ ಅಂತ ಪಾತ್ರಗಳನ್ನು ಮಾಡಿದ್ದೇನೆ ಮಾಡಿದ್ದೇನೆ ಅಂತ ಮೇಳದಲ್ಲಿ ಎರಡು ಮೂರು ವರ್ಷ ಇದ್ದೀನಿ.
ಹ್ಮ್ ಹ್ಮ್
ಬರೀ ದೊಡ್ಡದಾಗೇ ಇರುವುದಲ್ಲ, ನಾವು ಸಣ್ಣದಾಗ್ಬೇಕು.
ಹ್ಮ್
ಸಣ್ಣದಾದ್ರೂ ದೊಡ್ಡದನ್ನು ನಾವು ಅಭ್ಯಾಸ ಮಾಡ್ಬೋದು, ಸಣ್ಣವ್ರ ಹತ್ರ ನಾವು ಬಹಳ ಅಭ್ಯಾಸ ಮಾಡಬೇಕು.
So welcome back to our channel. ನಾವು ಮತ್ತೊಂದು ಸ್ಥಳಕ್ಕೆ ಬಂದಿದ್ದೇನೆ. ನಿಮ್ಗೆಲ್ಲರಿಗೂ ಓಕೆ ಚಂದ್ರಶೇಖರ್ ಭಟ್ರು ಅಂತಾನೆ ಫೇಮಸ್ ಆಗಿರೋ ಒಬ್ಬ yakshagana ಭಟ್ yakshagana artist ಇವರು. ಇವರ ಪೂರ್ಣ ಹೆಸರು ಒತನಾಡು ಓತ್ನಾಡಿ ಚಂದ್ರಶೇಖರ್ ಭಟ್ರು ಅಂತ. ಬಟ್
ಭುವನ ಸುಂದರಿ, ಈ ಭುವನದಲ್ಲಿ ನಿನ್ನಷ್ಟು ಚಂದದ ಹೆಣ್ಣಿಲ್ಲ. ಹೊಗಳಬೇಡಿ, ಎಷ್ಟಾದ್ರೂ ನಾಲ್ಕೆಯನ್ನು ಹೊಗಳಿದ್ರೆ ನಿಮಗೆ ಸಂತೋಷ ಆಗ್ತದೆ.
ಎಲ್ಲರೂ ಕಂಡುಹಿಡಿಯೋದು ಓಕೆ ಭಟ್ರು ಅಂತ ಅಂದ್ರೆ ಮಾತ್ರ ಕಂಡುಹಿಡಿತಾರೆ ಅಂತ ಸರ್ ಕೂಡ ಹೇಳಿದ್ರು. ಹಾಗೆ ಇವರು ಕಳೆದ ನಲವತ್ತು ವರ್ಷಗಳಿಂದನೂ yakshagana ದ ಜರ್ನಿನಲ್ಲಿ yakshagana ದ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಹಾಗೆ ಅವರು ಸಲ್ಲಿಸಿರೋ ಸೇವೆ ಯಾವ ತರ ಅಂದ್ರೆ ಸ್ತ್ರೀ ವೇಷಧಾರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ, ಹಾಗೆ ಅವ್ರು ಹೇಳ್ದಂಗೆ ಈಗ ಮಧ್ಯದಲ್ಲಿ ಒಂದ್ ಎರಡ್ ಮೂರು ವರ್ಷ ಬಿಟ್ರು ನಲವತ್ತು ವರ್ಷ ಸತತವಾಗಿ ಇವರು yakshagana ದಲ್ಲಿ ಜರ್ನಿನ ಮಾಡ್ಕೊತಾ ಬಂದಿದ್ದಾರೆ. ಹಾಗೆ ಅವ್ರ ಆ, yakshagana ಹೇಗ್ ಬಂತು ಅಂತಂದ್ರೆ ಅವರ ನಲ್ಲೇ ಅವರು ತುಂಬಾ ಪೂರ್ವಿಕರಿಂದನೇ yakshagana ದಲ್ಲಿ ಆರ್ಟಿಸ್ಟ್ಗಳಾಗಿ ಬಂದಿದ್ದಾರೆ ಅಂತ ಸರ್ ಕೂಡ ಹೇಳಿದ್ರು. ಹಾಗೆ ಅವರು ವೈಫ್ ಕೂಡ ಒಬ್ರು yakshagana artist. ಅವ್ರನ್ನ ನೆಕ್ಸ್ಟ್ ಜನ ಅವ್ರನ್ನ ಪರಿಚಯನ ನೆಕ್ಸ್ಟ್ ಮಾಡ್ತೀನಿ. ಸರ್ನ ಪರಿಚಯನ ಮಾಡ್ತಾ ಹೋಗೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ನಿಮ್ಮ ಪರಿಚಯ ಒಂಚೂರು.
ನಮಸ್ಕಾರ, ನನ್ನ ಹೆಸರು ಓತನಾಡಿ ಚಂದ್ರಶೇಖರ್ ಭಟ್ ಅಂತ, ಓಕೆ ಭಟ್ರು ಅಂತ ನನ್ನ ಕರೀತಾರೆ. ನಮ್ಮ ತಂದೆ ಕಾಳಿಂಗಯ್ಯ ಅಂತ, ಅಮ್ಮ ಕೊಲ್ಲೂರಮ್ಮ ಅಂತ. ಭಾರಿ ಬಡ ಕುಟುಂಬದಿಂದ ಬಂದವರು ನಾನು. yakshagana ದ ಗೀಳು, ಆ ಗೀಳು ಅನ್ನೋದು ನನ್ನನ್ನು ಈ yakshagana ಕ್ಷೇತ್ರಕ್ಕೆ ತರ್ಲಿಕ್ಕೊಂದು ಕಾರಣ ಆಯಿತು.
ಸಣ್ಣವನಿದ್ದಾಗಲೇ ನಾನು ಸ್ಕೂಲ್ನಲ್ಲೂ ಸಹಿತವಾಗಿ yakshagana yakshagana ಎನ್ನುವುದಾಗಿ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಒಂದು ಪ್ರಸಂಗ ಮಾಡೋದು, ಅದರಲ್ಲಿ ನಾನು ಒಬ್ಬ ಮೇನ್ ಪಾತ್ರಧಾರಿ ಆಗೋದು, ಹೀಗೆಲ್ಲ ಇತ್ತು. ಆಮೇಲೆ ಏಳನೇ ತರಗತಿ ಮುಗಿಸುವಾಗ ನಮಗೆ ಮನೆಯಲ್ಲೂ ಬಹಳ ಕಷ್ಟ ಇತ್ತು, ಎಲ್ಲ ಜವಾಬ್ದಾರಿ ನನ್ನದಾಯಿತು. ಹಾಗಾಗಿ ಯಕ್ಷಗಾನವನ್ನ ಆಯ್ಕೆ ಮಾಡಿಕೊಂಡೆ. ಅಂದ್ರೆ ಬೇರೆ ವಿದ್ಯಾಭ್ಯಾಸ ಕೈದಾದ್ರಿಂದ ಇಲ್ಲಿ ಮಳೆಗಾಲದಲ್ಲಿ ಅಭ್ಯಾಸ ಮಾಡ್ತಾ ಇದ್ರು ಹಳೆ ಹಳೆಯ ಕಲಾವಿದರು. ಅವ್ರ ಜೊತೆ ಇದು ಓತನಾಡಿ, ಓತನಾಡಿ ಓಕೆ ಓಕೆ ಅಂತ ಬಂತು.
ನೀವಿರೋ ಸ್ಥಳ ಯಾವುದು ಸರ್ ಇದು? ಓತನಾಡಿ ಅಂತ. ಹಾಗಾಗಿ ನಿಮ್ಮ ಹೆಸರು ಕೂಡ ಓತನಾಡಿ ಅಂತ. ಓಕೆ ಅಂತ ಓಕೆ ಅಂತ.
ಓ ಅಂದ್ರೆ ಓತನಾಡಿ, ಕೆ ಅಂದ್ರೆ ಕಾಳಿಂಗಯ್ಯ ಅಂತ.
ಹೌದು.
ನನ್ನ ಹೆಸರನ್ನು ಯಾರು ಕರೀದಿಲ್ಲ, ಓಕೆ ಭಟ್ರು ಅಂತ ಮಾತ್ರ ಕರೀತಾರೆ.
ಹ್ಮ್ ಹ್ಮ್ ಕಾಳಿಂಗಯ್ಯ ಅಂದ್ರೆ ನೀವು?
ನಮ್ಮ ಅಪ್ಪ ನಮ್ಮ ಅಪ್ಪ ನೋಡ್ತಾ ಇದ್ದೆ.
ಹಾ. ಹ್ಮ್.
ಟೆಂಟ್ ಮೇಳದ ಆಟಗಳಿಗೆ ಹೆಚ್ಚು ಹೋಗೋದು, ನೆಲದಲ್ಲಿ ಕೂತ್ಕೊಂಡು ನೋಡೋದು. ಆಟ ನೋಡಿದಾಗ ಕೆಲವು ಕಲಾವಿದರು, ಅವತ್ತು ಚಿಟ್ಟಾಣಿಯವರೆಲ್ಲ ಪ್ರಬುದ್ಧರು, ಅವರ ವೇಷಗಳನ್ನೆಲ್ಲ ನೋಡಿ ನಾನು ಆಕರ್ಷಿತನಾದೆ. ನಾನು ಒಬ್ಬ ಕಲಾವಿದ ಆಗ್ಬೇಕು ಅಂತ. ಅದನ್ನೇ ಸ್ಕೂಲ್ನಲ್ಲಿ ಬಂದು ಶಾರದಾ ಪೂಜೆ ಶುಕ್ರವಾರ ಇರ್ತಾ ಇತ್ತು. ಆ ಶಾರದಾ ಪೂಜೆಗೆ ಒಂದು ಎರಡು ಮೂರು ಮಕ್ಕಳನ್ನು ಸೇರಿಸ್ಕೊಂಡು ಒಂದು ಪ್ರಸಂಗದ ಯಾವುದೋ ಒಂದು ತುಣುಕನ್ನು ಮಾಡೋದು, ಅದರಲ್ಲಿ ನಾನೇ ಮೇಯ್ನ್ ಪಾತ್ರಧಾರಿ ಆಗೋದು.
ಯಾವ ಕ್ಲಾಸಲ್ಲಿ ಇದ್ರಿ? ಯಾವ
ನಾನು ಆವಾಗ ಸುಮಾರು ಐದು ಆರನೇ ಕ್ಲಾಸಲ್ಲಿದ್ದೆ ಆವಾಗ.
ಐದು ಆರನೇ ಕ್ಲಾಸ್. ಹ್ಮ್
ಆವಾಗಿಂದ ಆಮೇಲೆ ಮಾಸ್ಟರ್ಗಳು ನನಗೆ ಭಾರಿ ಕೋಪ್ರೇಟ್ ಮಾಡ್ತಾ ಇದ್ರು. ಅಂದ್ರೆ yakshagana ಅಂದ್ರೆ ಬಯಲುಸೀಮೆ ಮಾಸ್ಟರ್ಗಳಾಗಿದ್ರು, ಅವರಿಗೆ ಒಂಥರ ಇವನು ಭಾರಿ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿ ನನ್ನ ಆವಾಗಲೇ ಹುರಿದುಂಬಿಸ್ತಿದ್ರು.
ಹ್ಮ್
ಅವಾಗೆಲ್ಲ ಒಂದು ಫೌಂಟೇನ್ ಪೆನ್ನು ಏನೋ ಒಂದೊಂದು ನಮಗೆ ಗಿಫ್ಟ್ ಕೊಡ್ತಾ ಇದ್ರು. ನನಗೊಂದು ದೊಡ್ಡ ಒಂದು ಬಹುಮಾನ ಆಗ್ತಾ ಇತ್ತು. ಆಮೇಲೆ ಏಳನೇ ಕ್ಲಾಸು ಮುಗಿಯುವಾಗ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ತಂದೆಗೂ ವಯಸ್ಸಾಗಿತ್ತು, ಅಮ್ಮನಿಗೂ ವಯಸ್ಸಾಗಿತ್ತು, ಮತ್ತೆ ಮನೆ ಜವಾಬ್ದಾರಿ ಹೊರುವರಿರ್ಲಿಲ್ಲ. ಆಗ ಸ್ಕೂಲಿಗೆ ಕಳಿಸ್ಲಿಕ್ಕೆ ನಗರಕ್ಕೆ ಹೋಗ್ಬೇಕಿತ್ತು. ಸುಮಾರು ಏಳು ಮೈಲಿ ನಡ್ಕೊಂಡು ಹೋಗಿ ಸ್ಕೂಲಿಗೆ ಹೋಗಿ ಬರ್ಬೇಕಿತ್ತು. ಅದಕ್ಕಾಗಿ ಬೇಡ ಮಗ ಮನೆಯಲ್ಲಿರು ಅಂತ ಹೇಳಿದ್ರು. ಮನೆಯಲ್ಲೇ ಇದ್ಬಿಟ್ಟೆ. ನಾನು ಬಹಳ ಬುದ್ಧಿವಂತನೂ ಇದ್ದೆ. ಮಾಸ್ಟರ್ಗಳೆಲ್ಲ ಭಾರಿ ಕೋಪ್ರೇಟ್ ಮಾಡಿದ್ರು, ನೀವು ಒಳ್ಳೆ ವಿದ್ಯಾಭ್ಯಾಸ ಮಾಡು, ಒಳ್ಳೆ ಮುಂದೆ ನೌಕರಿ ಹಿಡಿತಿ ಅಂತ. ಆದ್ರೆ ನನಗೆ ಆ ಯೋಗ ಇರಲಿಲ್ಲ. ಆಮೇಲೆ ಮಳೆಗಾಲದ ಟೈಮಲ್ಲಿ ನಮ್ಮೂರಲ್ಲೆಲ್ಲ yakshagana ಅಭ್ಯಾಸ ಮಾಡ್ತಾ ಇದ್ರು ಹಳೆ ಹಳೆ ಕಲಾವಿದರು, ಅಂದ್ರೆ ವಯಸ್ಸಾದವರೆಲ್ಲ ಹವ್ಯಾಸಿಗಳು. ಅವ್ರ ಜೊತೆಗೆ ನಾನು ಹಿಂದ್ಗಡೆ ಹೋಗಿ ಕೂರ್ತಾ ಇದ್ದೆ ಸುಮ್ಮನೆ, ಯಾಕೆಂದ್ರೆ ದುಡ್ಡು ಕೊಟ್ಟು ಕಲೀಲಿಕ್ಕೆ ನನ್ನ ಹತ್ರ ಇರಲಿಲ್ಲ. ಆವಾಗ ಅವರಿಗೆ ಬಾಲಗೋಪಾಲ ವೇಷ ಅಂತ ಇರುತ್ತೆ ಪೂರ್ವರಂಗದಲ್ಲಿ, ಅದನ್ನು ಮಾಡ್ಲಿಕ್ಕೆ ಅವ್ರ ಕೂಟಕ್ಕೆ ಒಂದು ಜನ ಬೇಕಿತ್ತು.
ಹ್ಮ್
ಹಾಗೆ ಮಗ ನೀ ಮಾಡ್ತೀಯಾ? ಹಾ ಮಾಡ್ತೀನಿ, ನಮ್ಗೆ ವೇಷ ಸಿಕ್ಕಿದ್ರೆ ಸಾಕಿತ್ತು, ಮಾಡಿದೆ.
ಅಷ್ಟೊತ್ತಿಗೆಲ್ಲ ನೀವು ಕುಣಿತ ಎಲ್ಲ ಕಲ್ತಿದ್ರ ಸಾಧಾರಣ?
ಅಂತ ಅಂದ್ರೆ ಅವ್ರ ಹಿಂದ್ಗಡೆಯಿಂದ ಕಲ್ತಿದ್ದು ನಾನು.
ಹ್ಮ್
ಆವಾಗ ಅವ್ರು ನನ್ನ ಎಲ್ಲ ಕುಣಿತಗಳನ್ನೆಲ್ಲ ನೋಡಿ ಕೆಲವರೆಲ್ಲ ಬಂದವರೆಲ್ಲ ಹುರಿದುಂಬಿಸಿದ್ರು, ಇವನೇನಾದ್ರೂ ಮುಂದೆ ಕಲಾವಿದ ಆಗ್ಬೋದು ಅಭ್ಯಾಸ ಮಾಡುವಾಗ. ಆಮೇಲೆ ಜಿ ಎಂ ಸುಬ್ರಹ್ಮಣ್ಯ ಭಟ್ ಅಂತ ವೀರಭದ್ರ ನಾಯಕರ ಶಿಷ್ಯ ಅವರು, ನಿಟ್ಟೂರಲ್ಲಿ ಈಗಲೂ ಇದ್ದಾರೆ. ಅವರು ಇಲ್ಲಿ ನಮ್ಮ ತರಗತಿ ಮಾಡ್ಲಿಕ್ಕೆ ಬಂದ್ರು, yakshagana ತರಗತಿ. ಆ ತರಗತಿ ನಾನು ಸೇರ್ಕೊಂಡೆ.
ಹ್ಮ್
ಸುಮಾರು ಒಂದು ಐದು ತಿಂಗಳು ಅಭ್ಯಾಸ ಮಾಡಿದೆ ಅವರು. ಆವಾಗ ಅಭ್ಯಾಸ ಮಾಡುವಾಗಲೇ ಈ ಸುಧಾಕರ್ ಅಂತ ಒಬ್ರು ಮೊದ್ಲೇಗಾರರು ಹೆಗ್ಗೋಡಿನವರು, ಅವರು ನಮಗೆ ಟ್ರಯಲಿಗೆ ಬರ್ತಾ ಇದ್ರು. ಅವ್ರು ಹೇಳಿದ್ರು, ನೀನ್ ಮೇಳಕ್ಕೆ ಹೋಗ್ತೀಯ ಮಾರಾಯ, ಮೇಳಕ್ಕೆ ಹೋಗು, ಏನಾದ್ರೂ ಆಗ್ಬೋದು.
ಹ್ಮ್.
ಅವಾಗ ಯಾವ ಮೇಳ? ಬೊಂಬಲಾಪುರ ಅಂತ ಒಂದು ಮೇಳ ಇದೆ, ಸಣ್ಣ ಮೇಳ, ನೀ ಅದಕ್ಕೆ ಹೋಗು. ಮನೇನು ಒಂದು ಮೂರೇ ನಾಲ್ಕು ತಿಂಗಳ ಅದು ಮೇಳ, ಫುಲ್ ತಿರುಗಾಟ ಇಲ್ಲ, ಅಡ್ಡಿಲ್ಲ ಅಂದ್ಬಿಟ್ಟೆ.
ನನ್ನ ಅಮ್ಮ ಸಹ ಬರ್ತದೆ. ಹೌದು, ಮನೆಗೆ ಬಂದ್ರೆ ಎಷ್ಟೋ ಮನೆಗಳಾಗಿ ಹೆಂಗಸರು ಮಾತೇ ಆಡುದಿಲ್ಲ.
ಹ್ಮ್.
ಮನೇಲಿ ಅಮ್ಮ ಅಪ್ಪ ಬಿಟ್ಟು ಹೋದೆ ಮೇಳಕ್ಕೆ.
ಹ್ಮ್.
ಹೋದಾಗ ನನಗೆ ಎಂಥದ್ದು ಗೊತ್ತಿಲ್ಲ, ವೇಷ ಮಾಡ್ಲಿಕ್ಕೆ ಏನೋ ಗೊತ್ತಿರ್ಲಿಲ್ಲ. ಅಲ್ಲೆಲ್ಲ ಹಿರಿಯ ಕಲಾವಿದರೆಲ್ಲ ಇದ್ದು, ಎಂತ ವೇಷ ಮಾಡ್ತೀಯ ಏನು, ನಾನು ಸ್ತ್ರೀ ವೇಷವನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತೀನಿ, ನನ್ಗೆ ಯಾವ್ದು ಕೊಟ್ಟರು ಮಾಡ್ತೀನಿ ಅಂತ ಅಂದ್ರೆ ಮಾಡಿ ಬಿಡಬೇಕು, ಹೋಗ್ತೀನಿ.
ಹ್ಮ್. ಹ್ಮ್.
ಯಾಕೆಂದ್ರೆ ಭಾಷೆಯಲ್ಲಿ ನಾನು ಆವಾಗ ಪ್ರಬುದ್ಧನಿದ್ದೆ, ತಾಳಮದ್ಲೆಯಲ್ಲೂ ನಾನು ಭಾಗವಹಿಸ್ತಾ ಇದ್ದೆ.
ಹ್ಮ್.
ಸಣ್ಣ ಇದ್ದಾಗಲೂ ತಾಳಮದ್ಲೆ ಅರ್ಥಕ್ಕೆ ಹೋಗ್ತಾನೆ, ನಂಗೆ ಅದೊಂದು ಧೈರ್ಯ ಇತ್ತು.
ಹ್ಮ್.
ಆವಾಗ ನನಗೆ ಯಾವ ಪಾತ್ರ ಕೊಡಬೇಕು, ನಾರದನಂತ ಸಣ್ಣ ಪುಟ್ಟ ಪಾತ್ರಗಳನ್ನು ಕೊಡ್ತಿದ್ರು ಆ ಮೇಳದಲ್ಲಿ, ಮಾಡ್ತಿದ್ದೆ ನಾನು. ಆಮೇಲೆ ಒಂದು ದಿವಸ ಮುಖ್ಯ ಸ್ತ್ರೀ ವೇಷಧಾರಿ ಅದ್ರಲ್ಲಿ ಒಬ್ರು ಚಿದಂಬರ ಭಟ್ ಅಂತಿದ್ರು, ಅವ್ರು ಮನೆಗೆ ಹೋದವ್ರು ಬರ್ಲೇ ಇಲ್ಲ. ರಾತ್ರಿ ಪ್ರಸಂಗ ಇಟ್ಕೊಂಡಿದ್ದಾರೆ, ಬಬ್ರುವಾಹನ ಕಾಳಗ, ಬೇಡ್ರ ಕಣ್ಣಪ್ಪ. ಬಬ್ರುವಾಹನ ಕಾಳಗದಲ್ಲಿ ಚಿತ್ರಾಂಗನೆ ಮಾಡ್ಲಿಕ್ಕೆ ಜನ ಇಲ್ಲ, ಯಾರು ಇಲ್ಲ.
ಹ್ಮ್.
ಸ್ತ್ರೀ ವೇಷಧಾರಿಗಳು ಮತ್ತಿಬ್ರು ಇದ್ದಾರೆ, ಮಾತಾಡುದಿಲ್ಲ ಅವರು, ಕುಣಿತಾರೆ, ಮಾತಾಡೋದಿಲ್ಲ. ಅವಾಗ ಆ ಮೇಳದ ಯಜಮಾನರು ಒಬ್ರು ಅನಂತಯ್ಯ ಅಂತ ಇದ್ರು, ಹಿರಿಯ ಕಲಾವಿದರು ಅವರು. ಅವರು ಇಲ್ಲ, ಈ ಮಾಣಿ ಏನಾದ್ರೂ ಮಾಡಿದ್ರು ಮಾಡಿಯಾನು ಅಂತ ಹೇಳಿ ನನಗೆ ಭಾರಿ ಕೋಪ, ಮುಂಗೋಪ ಭಾರಿ, ಈಗಲೂ ಸ್ವಲ್ಪ ಸ್ವಲ್ಪ ಇದೆ, ಅಷ್ಟಿಲ್ಲ.
ಹ್ಮ್.
ಆವಾಗ ನನ್ನ ಬಂದು ಬೆನ್ನು ತಟ್ಟಿ ಹೇಳಿದ್ರು, ಒಂದು ಸ್ತ್ರೀವೇಷ ಮಾಡು ಇವತ್ತು, ಮರ್ಯಾದೆ ಉಳಿಸು ಮಾರಾಯ. ನಾ ಮಾಡುದಿಲ್ಲ ಅಂದೆ. ಇಲ್ಲ, ಮಾಡ್ಲೇಬೇಕು, ನೀನ್ ಮಾಡದೇ ನನ್ನ ಮರ್ಯಾದೆ ಹೋಗ್ತದೆ, ನೀ ಏನಾದ್ರೂ ಮಾಡು. ಅವಾಗ ಏನ್ ಮಾಡ್ಲು, ಸ್ವಲ್ಪ ಸಮಾಧಾನದಲ್ಲಿ ಯೋಚನೆ ಮಾಡಿದೆ, ನನಗೆ ವೇಷ ಮಾಡ್ಲಿಕ್ಕೆ ಬರುವುದಿಲ್ಲ, ನಾವು ಮಾಡಿಬಿಡ್ತೇವೆ. ಮೇಕಪ್ ಎಲ್ಲ ಮಾಡಿ ಟೋಪನ್ ಹಾಕಿ ಸೀರೆ ಉಡಿಸಿ, ಒಬ್ಬರು ಸುಬ್ರಹ್ಮಣ್ಯ ಅಂತ, ರಾಜು ಅಂತ, ಅವನು ಇವತ್ತು ಸತ್ತು ಸ್ವರ್ಗದಲ್ಲಿದ್ದಾನೆ, ಬೊಮ್ಮಲಾಪುರ ರಾಜು ಅಂತ, ಒಳ್ಳೆ ಒಳ್ಳೆ ಹುಡುಗ.
ಹ್ಮ್.
ಅವರಿಬ್ರು ನನಗೆಲ್ಲ ವೇಷ ಮಾಡಿ ರಂಗಸ್ಥಳಕ್ಕೆ ಬಿಟ್ಟರು. ಚಿತ್ರಾಂಗದೆ ಮಾಡಿದೆ ನಾನು.
ಸ್ತ್ರೀವೇಷ ಬರೋಕೆ ಇದೇ ಕಾರಣ ಅಂತ ಅನ್ಸುತ್ತೆ.
ಇದೆ ಇದೆ ಸ್ಟಾರ್ಟಿಂಗು.
ಹ್ಮ್.
ಚಿತ್ರಾಂಗದೆ ಮಾಡಿದಾಗ ಯಾರೋ ಪುಣ್ಯಾತ್ಮರೊಬ್ರು ಬಂದು ಒಂದು ಐದು ರೂಪಾಯಿ ನನ್ನ ಜಾಕೆಟಿಗೆ ಸೆಕ್ಸ್ಬಿಟ್ರು.
ಓ.
ಬಹುಮಾನ. ಸಣ್ಣ ಇದ್ದೆ, ಮೊದಲನೇ ಬಹುಮಾನ ಮೊದಲನೇ ವೇಷದಲ್ಲಿ ಸಿಕ್ತು ನನಗೆ.
ಮೊದಲನೇ ವೇಷದಲ್ಲೇ. ಹ್ಮ್.
ಅವತ್ತೇನೋ ಭಾರಿ ಕುತೂಹಲ ಆಯ್ತು. ಹಂಗೆ ಒಳಗೆ ಐದು ರೂಪಾಯಿ ಅಂದ್ರೆ ಇವತ್ತು ಐನೂರು ರೂಪಾಯಿ ಕೊಟ್ಟಾಗಾಯ್ತು.
ಹಾ.
ಭಾರಿ ಖುಷಿ ಪಟ್ಟೆ ಮನಸ್ಸಲ್ಲಿ. ಅದು ಸ್ತ್ರೀ ವೇಷ ಅಂದ್ರೆ ಒಂಥರ ಇದು. ಹಾಗೆ ಒಳಗೆ ಬಂದ ಮೇಲೆ ಅದೇ ಮನುಷ್ಯ ಮತ್ತೆ ಬಂದು ಹೇಳ್ತ.
ಈಗ ಎಷ್ಟು ವಯಸ್ಸಾಗಿತ್ತು ನಿಮ್ಗೆ ಅವಾಗ?
ಆವಾಗ ನಂಗೆ ಸುಮಾರು ಹದಿನಾರು ಹದಿನೇಳು ವರ್ಷ ಸರಿ, ಹೊಸ ಪ್ರಾಯ, ಸ್ಕೂಲ್ ಬಿಟ್ಟದ್ದಷ್ಟೇ.
ಹಾಗಾಗ್ಲೇ ಸ್ಕೂಲೆಲ್ಲ ಬಿಟ್ವಿದ್ರಿ ನೀವು? ಹಾ ಹಾ.
ಆವಾಗ ಅವ್ರು ಮತ್ತೆ ಬಂದ್ರು, ತಮ್ಮ ನೋಡು, ಸ್ತ್ರೀ ವೇಷ ಆಗಿದ್ದಾಗ ನಿನಗೆ ಐದು ರೂಪಾಯಿ ಬಂತು, ಈಗ ಇನ್ನೊಂದು ರಾಣಿ ಅಂತ ಇದೆ ಬೇಡ್ರ ಕಣ್ಣಪ್ಪ ತಗೋದು, ಒಂದು ಮಾಡಿಬಿಡು ಅಂತ.
ಹ್ಮ್.
ಹಾ ಹಾ ಅವತ್ತೇ ಎರಡು, ಅವಾಗೆಲ್ಲ ಎರಡು ವೇಷ ಮಾಡ್ಬೇಕಿತ್ತು ಮುಖ್ಯ ಸ್ತ್ರೀ ವೇಷ.
ಅವತ್ತೇ? ಹಾ. ಓ.
ಓಕೆ ಅಂದೆ.
ಮತ್ತೆ ಸಿಗುತ್ತೆ ಅಂತ ಸಿಕ್ಕಿಲ್ಲ, ಅದು ಬೇರೆ.
ಹಾ.
ಆವಾಗ ಆ ರಾಣಿ ಮಾಡಿದೆ. ಹಾಗೆ ಮರು ದಿವಸ ಎಲ್ಲ ಕಲಾವಿದ್ರದ್ದು ಒಂದಿದೆ ನಮ್ಮಲ್ಲಿ yakshagana ದಲ್ಲಿ ಏನು ಅಂದ್ರೆ, ಯಾರೂ ಇಲ್ಲದೆ ಇದ್ದಾಗ ಏನಾದ್ರೂ ಒಬ್ಬ ಮಾಡ್ದ ಅಂದ್ರೆ ಅವ್ನು ಹೊಗಳಿ ಬಿಡ್ತಾರೆ, ಯಾಕೆ ಮತ್ತೊಂದ್ ದಿವ್ಸ ಮಾಡ್ಲಿ ಅವನು.
ಹ್ಮ್ ಹ್ಮ್
ಹಾಗೆ ನನ್ನ ಭಾರಿ ಹೊಗಳಿದ್ರು ಎಲ್ಲ ಕಲಾವಿದ್ರು, ಏ ಹುಡುಗ ಹೈಯೆಸ್ಟ್. ಹಾಗೆ ಮರು ದಿವಸ ಆ ಮನುಷ್ಯ ಮತ್ತೆ ಬರಲೇ ಇಲ್ಲ, ಯಾರು ಸ್ತ್ರೀವೇಷಧಾರಿ ಅಂತ ಇದ್ದವರು.
ಹ್ಮ್
ಮರು ದಿವಸ ನನಗೆ ರತ್ನಾವತಿ ಬಂತು, ರತ್ನಾವತಿ ಕಲ್ಯಾಣ ಅಂತ, ವೀರವತ್ಸಾಖ್ಯ ಅಂತ ಹೇಳ್ತಾರೆ ಆ ಪ್ರಸಂಗ. ಆ ಮನುಷ್ಯ ಹಿರೇ ಮನುಷ್ಯ ಇದ್ರಲ್ಲ ಅನಂತಯ್ಯ, ಅವ್ರು ನನ್ಗೆ ಕೋಚಿಂಗ್ ಕೊಟ್ಟು ನೀವು ಮಾಡಲೇಬೇಕು ಅಂತ. ನಾನು ಏನು ಹೇಳಿದೆ, ಅವರಿಬ್ರು ವೇಷ ಮಾಡೋದು, ನಾನು ರಂಗಸ್ಥಳಕ್ಕೆ ಹೋಗುದು.
ಹ್ಮ್
ವೇಷ ಮಾಡ್ಲಿಕ್ಕೆ ಜನ ಬೇರೆ, ನನಗೆ ಗೊತ್ತಿಲ್ಲ ಸ್ತ್ರೀ ವೇಷ.
ಹಾ.
ಒಂದು ಹದಿನೈದು ದಿವಸ ಅವರಿಬ್ರು ಹಾ ಬೇರೆ ಮಾಡಿಕೊಟ್ರು, ಒಂದು ಹದಿನೈದು ದಿವಸ ಮಾಡಿಕೊಟ್ರು.
ವೇಷ ಬೇರೆ ಮಾಡಿಸ್ತಿದ್ರು ನಿಮ್ಗೆ? ಹಾ.
ಆಮೇಲೆ ನಾನು ಒಂದೊಂದೇ ಶುರು ಮಾಡಿದೆ, ಚಂದ ಅಂತಲ್ಲ ಮಾಡ್ತಾ ಇದ್ದೆ ವೇಷ.
ಮಾಡ್ ಹ್ಮ್
ಆ ತಿರುಗಾಟ ಫುಲ್ ಮಾಡಿಬಿಟ್ಟೆ. ನನ್ನನ್ನು ಎಂಟು ರೂಪಾಯಿ ಕರ್ಕೊಂಡೋಗಿದ್ರು, ದಿನಕ್ಕೆ ಎಂಟು ರೂಪಾಯಿ ಕೊಡ್ತೀನಿ ಬಾ ಅಂತ ಕರ್ಕೊಂಡೋಗಿದ್ರು.
ಹ್ಮ್ ಕರ್ಕೊಂಡೋಗಿ.
ಕಡೆ ಬರಬೇಕಾದ್ರೆ ಮೂವತ್ತು ರೂಪಾಯಿ ನನಗೆ ಹಾಕಿ ಸಂಬಳ ಹಾಕಿ ನನ್ನ ಲೆಕ್ಕ ಮಾಡಿ ನನ್ನೊಬ್ಬ ಮುಖ್ಯ ಸ್ತ್ರೀವೇಷಧಾರಿಯಾಗಿ ಕಾಣಿಸಿದ್ರು.
ಹ್ಮ್
ಆವಾಗ ಎಂಡಲ್ಲಿ ಮತ್ತೊಬ್ಬರು ರಂಜಕಟ್ಟೆ ಮೇಳದ ಯಜಮಾನ ಅಂತ ಇದ್ರು ಒಬ್ರು, ಈಗ ಅವರು ದಿವಂಗತರಾಗಿದ್ದಾರೆ, ಅನ್ ಅಂತೆ ಶೆಟ್ಟಿ ಅಂತ ಅವರು ಬಂದಿದ್ರು. ಅವರು ಒಟ್ಟಿಗೆ ನಂದು ಕೃಷ್ಣ ಪಾರಿಜಾತದಲ್ಲಿ ಸತ್ಯಭಾಮೆ ಪಾತ್ರ. ಅವರು ನನ್ನ ನೋಡ್ಕೊಂಡು, ನೀವು ನನ್ನ ಮೇಳಕ್ಕೆ ಬನ್ನಿ ಬರೋ ವರ್ಷ ಭಟ್ರೆ ಅಂತ. ನಮಗೆ ಮೇಳದ ಹುಚ್ಚತ್ತು, ಮನೆ ಮರ್ತೋಯ್ತು, yakshagana ವೇ ಹಾಗೆ.
ಅಂದ್ರೆ ಆ ಕಷ್ಟದಲ್ಲಿ ದುಡಿಮೆ ಸ್ಟಾರ್ಟ್ ಆಯ್ತು ನಿಮ್ಗೆ.
ಆಮೇಲೆ ಹಾ ದುಡಿಮೆ ಸ್ಟಾರ್ಟ್ ಆಯ್ತು. ಮೂವತ್ತು ರೂಪಾಯಿ ನನಗೆ ಇಲ್ಲಿ. ಹಾಗೆ ಎಷ್ಟು ಸಂಬಳ ಕೊಡ್ತಾರೆ ನಿಮಗೆ ಬರ್ತಾರೆ ನೋಡಿ, ನನಗೆ ಈ ವರ್ಷ ಮೂವತ್ತು ರೂಪಾಯಿ ಕೊಡ್ತಾರೆ. ಸತ್ಯನೇ ಹೇಳಿದೆ, ಮೂವತ್ತು ರೂಪಾಯಿ ಕೊಟ್ಟಿದ್ದಾರೆ ನನಗೆ. ನಾನು ಬರೋ ವರ್ಷ ಮೂವತ್ತೈದು ಕೊಡ್ತೀನಿ ಬನ್ನಿ ಅಂತ ಒಪ್ಕೊಂಡು ಬಂದ್ಬಿಟ್ಟೆ.
ಹ್ಮ್
ಮನೇಲಿ ಕೇಳಲಿಲ್ಲ, ಒಪ್ಕೊಂಡು ಬಂದೆ. ಆರು ತಿಂಗಳು ತಿರುಗಾಟ ಮಾಡಬೇಕು ಅಂತ. ಮರು ವರ್ಷ ಹೋದೆ ಮೇಳಕ್ಕೆ. ಆವಾಗ ನಾನು ವೇಷ ಮಾಡ್ಕೊಳ್ಳಿಕ್ಕೆಲ್ಲ ನನಗೆ ಸಂಪೂರ್ಣ ರೂಢಿ ಇತ್ತು.
ಹ್ಮ್
ಮುಖ್ಯ ಸ್ತ್ರೀ ವೇಷಧಾರಿಯಾಗಿ ಹೋದೆ.
ಹ್ಮ್
ಆವಾಗ ಆ ಮೇಳದಲ್ಲಿ ಒಂದು ಐದು ತಿಂಗಳು ತಿರುಗಾಟ ಮಾಡಿದೆ. ನನಗೆ ಆರಾಮಿರ್ಲಿಲ್ಲ. ಆಮಶಂಕೆಲ್ಲ ಶುರು ಆಯ್ತು. ಅಂದ್ರೆ ವಾತಾವರಣ ಮತ್ತೆ ನಮ್ಮ ಆಹಾರ ಪದ್ಧತಿಗಳೆಲ್ಲ ಬದಲಾವಣೆ. ಮತ್ತೆ ಮೇಳದ್ರಲ್ಲಿ ರೂಲ್ಸ್ ಭಾರಿ ಇತ್ತು ಅವಾಗ.
ಹ್ಮ್
ಒಂದು ಪ್ರಸಂಗದಲ್ಲಿ ಒಂದು ವೇಷ ಮಾಡ್ಬೇಕು ಮುಖ್ಯ ಸ್ತ್ರೀ ವೇಷ. ಎರಡು ಪ್ರಸಂಗ ಇದ್ರೆ ಎರಡು ವೇಷ ಮಾಡ್ಬೇಕು, ಮೂರು ಪ್ರಸಂಗ ಇದ್ರೆ ಮೂರು ವೇಷ. ನಮ್ಮ ಸ್ಥಾನ ಅಂತ ಇರುತ್ತೆ. ಅದು ಬೆಳಗುವರೆಗೂ ನಿದ್ರೆ ಇಲ್ಲ, ಊಟ ಎಲ್ಲ ನಮಗೆ ಹಿಡಿಸ್ತಿರ್ಲಿಲ್ಲ, ಖಾರ ಹೆಚ್ಚು, ಕುಚ್ಚಿಗೆ ಇಕ್ಕಿ ನಮ್ಗೆ ಆಗ್ತಿರ್ಲಿಲ್ಲ, ಹೀಗೆಲ್ಲ ಇತ್ತು.
ಹ್ಮ್
ಅದು ಪದ್ಧತಿಗೆ ನಮ್ಗೆ ಐದು ತಿಂಗಳು ತಿರುಗಾಟ ಮಾಡಿ ಒಂದು ತಿಂಗಳು ಮನೆಗೆ ಬಂದ್ಬಿಟ್ಟೆ. ಮತ್ತೆ ಮರು ವರ್ಷ ಮೇಳ ಕಂಟಿನ್ಯೂ ಆಯ್ತು.
ಹ್ಮ್
ನಾಗರಕೊಡಿಗೆ ಮೇಳಕ್ಕೆ ಹೋದೆ, ಅಲ್ಲೂ ಒಂದು ವರ್ಷ ತಿರುಗಾಟ ಮಾಡಿದೆ. ಆಮೇಲೆ ನಾಗರಕೊಡಿಗೆ ಮೇಳದಲ್ಲಿದ್ದ ಮಾರ್ನಕಟ್ಟೆ ಎಂ ಎಂ ಹೆಗಡೆ ಅವರು ಅಂತ ಅಡ್ವೊಕೇಟ್ ಆಗಿದ್ರು. ಅವ್ರು ಒಳ್ಳೆ ಮೇಳದ ಒಬ್ಬ ಯೋಗ್ಯ ಯಜಮಾನ. ಅವ್ರ ಮೇಳಕ್ಕೆ ಕರೆದ್ರು. ಅವ್ರ ಮೇಳಕ್ಕೆ ಮುಖ್ಯ ಸ್ತ್ರೀ ವೇಷಕ್ಕೆ ಹೋದೆ. ನಾಲ್ಕನೇ ತಿರುಗಾಟದಲ್ಲಿ ಮಾರ್ನಕಟ್ಟೆ ಅಂತ ಪ್ರಬುದ್ಧ ಮೇಳದ ಮುಖ್ಯ ಸ್ತ್ರೀ ವೇಷಧಾರಿಯಾದ. ಅಲ್ಲಿ ಒಂದು ವರ್ಷ ತಿರುಗಾಟ ಮಾಡಿದೆ, ಒಂದೇ ವರ್ಷ ಮಾಡಿದೆ. ಆಮೇಲೆ ಪುನಃ ಬಂದೆ. ಆಮೇಲೆ ಗುಂಡಬಾಳ ಅಂತ ಉತ್ತರ ಕನ್ನಡದಲ್ಲಿ ಒಂದೇ ರಂಗಸ್ಥಳದಲ್ಲಿ ಆರು ತಿಂಗಳ ಆಟ ಆಯಿತು.
ಹ್ಮ್.
ಅದರಲ್ಲಿ ಮೂರು ವರ್ಷ ಇದ್ದೆ. ಅದರಲ್ಲಿ ನಾನು ಬಹಳಷ್ಟು ಕಲಿತೆ. ಕಲಿತೆ ಅನ್ನೋದಕ್ಕಿಂತ ಅಲ್ಲಿದ್ದಂಥ ಹಿರಿಯ ಕಲಾವಿದರು ನನಗೆ ಕಲಿಸಿದ್ರು.
ಅಲ್ಲಿಂದ ಮತ್ತೆ ನೀವು ಪುರುಷ ಇದಕ್ಕೂ ಹೋಗ್ಲೇ ಹೋಗ್ಲೇ
ತಿರುಗಿ ನೋಡ್ಲಿಲ್ಲ, ಮುಂದೆ ಹಾಕ್ತಾ ಹೋದ್ರ ಬಂದೆ.
ಹ್ಮ್
ಕಪ್ಪೆಕೆರೆ ಸುಬ್ರಾಯ ಭಾಗವತ ಮತ್ತೆ ಮಾವಿನಕೆರೆ ಗಣಪತಿ ಯಾಜಿ ಅಂತ ಪ್ರಬುದ್ಧ ಹಾಸ್ಯಗಾರ, ಪ್ರಬುದ್ಧ ಭಾಗವತರ ಒಡನಾಟದಲ್ಲಿ ನಾನು ಎಲ್ಲಾ ಪೌರಾಣಿಕ ಪ್ರಸಂಗಗಳ ನೆಲೆಗಟ್ಟಗಳನ್ನು ತಿಳಿದೆ.
ಹ್ಮ್
ಮಹಾಬಲಗಡೆ ಅಂತ ಇದ್ರು ದಿವಂಗತರು, ಅವರೊಟ್ಟಿಗೆ ನನ್ನದ್ದು ಒಂದು ನೂರು ಅಂಬೆ ಆಗಿರ್ಬೋದು ಅವತ್ತು. ಆವತ್ತು ಅವರ ಕೋಚಿಂಗ್ ಒಳ್ಳೆ ಒಳ್ಳೆ ಕೋಚಿಂಗ್ ಆಯ್ತು.
ಹ್ಮ್ ಆಗಿನ ಕಾಲದಲ್ಲಿ
ಪೌರಾಣಿಕ ಪ್ರಸಂಗ ಅಂದ್ರೆ ಉತ್ತರ ಕನ್ನಡದಲ್ಲಿ ಹೋಗಿ ನಾನು ಒಬ್ಬ ಕಲ್ತು ಬಂದೆ ಅಂತ ಹೆಮ್ಮೆ.
ಹ್ಮ್
ಪೌರಾಣಿಕ ಪ್ರಸಂಗಗಳಿಗೆ ಅವರು ಅಷ್ಟು ಸುಸೂತ್ರವಾದ ದಾರಿ ಹೇಳ್ತಾರೆ. ಉತ್ತರ ಕನ್ನಡದ ಕಲಾವಿದ್ರು ಹಾಗೆ, ಯಾವುದು ಅಭ್ಯಾಸ ಇಲ್ಲದೆ ರಂಗಸ್ಥಳಕ್ಕೆ ಹೋಗುವುದಿಲ್ಲ, ನೇರ ರಂಗಸ್ಥಳ ಪ್ರವೇಶ ಮಾಡುವುದಿಲ್ಲ. ಒಂದು ಪಾತ್ರವನ್ನು ನಾವು ಹಿಂದ್ಗಡೆಯಿಂದ ಅಭ್ಯಾಸ ಮಾಡ್ತೇವೆ, ಅದನ್ನ ಕಲ್ತೆ ನಾನು.
ಹ್ಮ್
ಅಲ್ಲಿಂದ ಬಂದವನು ಮತ್ತೆ ಮಂದರ್ತಿಗೆ ಬಂದೆ. ಮಂದರ್ತಿಲಿ ಒಂದು ಎರಡು ಮೂರು ತಿರುಗಾಟ ಮಾಡಿದೆ. ಮತ್ತು ಪುನಃ ಮಾರಣಕಟ್ಟೆಗೆ ಹೋದೆ. ಆಮೇಲೆ ಮಡಾಮಕ್ಕಿಗೆ ಹೋದೆ. ಕಮಲಶಿಲೆ ಮೇಳದಲ್ಲಿ ಒಂದು ವರ್ಷ ತಿರುಗಾಟ ಮಾಡಿದೆ. ಮತ್ತೆ ಸೌಕೂರು ಮೇಳದಲ್ಲಿ ಒಂದು, ಎಲ್ಲಾ ಸಾಮಾನ್ಯ ಬಡಗಿನ ಎಲ್ಲಾ ಮೇಳಗಳಲ್ಲಿ, ಪೆರ್ಡೂರು ಅಮೃತೇಶ್ವರಿ ಎರಡು ಬಿಟ್ಟು ಎಲ್ಲಾ ಬಯಲಾಟ ಮೇಳಗಳಲ್ಲಿ, ಜೊತೆಗೆ ಸುಪ್ರಸಿದ್ಧವಾದಂತಹ ಸಾಲಿಗ್ರಾಮ ಮೇಳದಲ್ಲಿ ಒಂದು ವರ್ಷ ಮುಖ್ಯ ಸ್ತ್ರೀ ವೇಷಧಾರಿಯಾಗಿದ್ದೆ. ಆಮೇಲೆ ಗೋರಿಗರಡಿ ಮೇಳ ಅಂತ ಟೆಂಟ್ ಆಯ್ತು, ಅದಕ್ಕೂ ಒಂದು ವರ್ಷ ಹೋದೆ. ಎಲ್ಲಾ ತಿರುಗಾಟಗಳಾಯ್ತು. ಆಮೇಲೆ ಘಟ್ಟದ ಮೇಲಿನ ಮೇಳ ಮೇಗರವಳ್ಳಿ ಅಂತ ಒಂದಿದೆ, ಅದರಲ್ಲೂ ಒಂದು ವರ್ಷ ತಿರುಗಾಟ ಮಾಡಿದ್ದೇನೆ. ನಾಗರಕುಡಿಗೆಯಲ್ಲಿ ಒಂದು ವರ್ಷ ಮಾಡಿದ್ದೇನೆ. ಇನ್ನು ಹವ್ಯಾಸಿ ತಂಡಗಳಲ್ಲಿ ತುಂಬಾ ಮಾಡಿದ್ದೇನೆ. ಸಂಘ ಸಂಸ್ಥೆಗಳ ಆಟ ಸೀತೂರು ಅಂತ ಇದೆ, ಅಲಸೆ ಅಂತ ಇದೆ, ಆ ಮೇಳಗಳೆಲ್ಲ ತಿರುಗಾಟ ಮಾಡಿ, ಆಜಿರಿ ಅದರಲ್ಲೆಲ್ಲ ತಿರುಗಾಟ ಮಾಡಿದ್ದೇನೆ. ಮತ್ತೆ ಪ್ರಮುಖವಾಗಿ ನನ್ನ ಇಷ್ಟದ ಪಾತ್ರ ಅಂದ್ರೆ ನಾನು ಅಂಬೆ ಪಾತ್ರದಲ್ಲಿ ಭಾರಿ ಹೆಸರು ಮಾಡಿದ್ದೆ. ತುಂಬಾ ಹೆಸರಿತ್ತು ನನಗೆ ಅಂಬೆ ಪಾತ್ರ. ನನಗೂ ಅದಷ್ಟು ಒಗ್ಗಿತ್ತು ಮೈ ಮನಸ್ಸಿಗೆ. ಮತ್ತೆ ದೇವಿ, ಶ್ರೀದೇವಿ, ಮೀನಾಕ್ಷಿ, ಇದೆಲ್ಲ ನನ್ನ ಫೇವರೇಟ್ ಪಾತ್ರಗಳು ತುಂಬಾ ಇದೆ, ಐದು ಪಾತ್ರಗಳು.
ಈ ಸ್ತ್ರೀ ಪಾತ್ರ ಶುರುವಾಗಿದ್ದು ಯಾವುದೇ ಪ್ರಾಕ್ಟೀಸ್ ಇಲ್ಲ, ಏನೂ ಇಲ್ಲ, ಒಂದು ಸಾಂದರ್ಭಿಕವಾಗಿ ಸ್ಟಾರ್ಟ್ ಆಗೈತೆ ಒಂದು.
ಇಲ್ಲ ಇಲ್ಲ, ಸಾಂದರ್ಭಿಕವಾಗಿ ಸ್ತ್ರೀವೇಷಕ್ಕೆ ಬಂದ ನಾನು. ಇಲ್ಲದೆ ಇದ್ರೆ ಪುಂಡು ವೇಷಧಾರಿ ಆಗ್ಬೇಕು ಅಂತ ನನಗೆ ಭಾರಿ ಮನಸ್ಸು.
ಹಾ
ಯಾಕೆ ಆ ಪುಂಡು ವೇಷ ಕುಣಿಯುವುದು ನನಗೆ ಅವಾಗ ಇಷ್ಟ ಇತ್ತು.
ಹಾ
ಆಮೇಲೆ ಪುಂಡು ವೇಷ ಬಿಟ್ಟೋಯ್ತು, ಸ್ತ್ರೀ ವೇಷಕ್ಕೆ ಆಯ್ತು. ಸ್ತ್ರೀ ವೇಷಕ್ಕೆ ಹೋದ ಮೇಲೆ ಪುರುಷ ವೇಷಗಳನ್ನ ಮಾಡುವುದೇ ಇಲ್ಲ.
ಹ್ಮ್
ಇನ್ನು ಕೃಷ್ಣನಂತಹ ಪಾತ್ರಗಳು, ಸೌಮ್ಯದ ಸ್ವ ಸ್ವಲ್ಪ, ಇನ್ನು ಸಂಜಯ, ನಾರದ ಇಂತಹ ಪಾತ್ರಗಳನ್ನ ಆಗಾಗ ಮೇಳದಲ್ಲಿ ಅನಿವಾರ್ಯದಲ್ಲಿ ಮಾಡ್ತೇನೆ.
ಯಾರೋ ಬರ್ದೇ ಇದ್ದಾಗ.
ಬರದೇ ಇದ್ದಾಗ ಅಥವಾ ಕೆಲವು ನನ್ನ ಸಂಜಯ ಎಲ್ಲ ಕೌರವನಿಗೆ ಸಂಜಯ ಗದಾಯುದ್ಧದಲ್ಲಿ ಅದರಲ್ಲೆಲ್ಲ ನನಗೊಂಥರ ನನಗೂ ಇಷ್ಟ ಅದು, ಆ ಒಂದು ಸಂಭಾಷಣೆಗಳು.
ಹ್ಮ್
ಅಂತ ಪಾತ್ರಗಳನ್ನು ಸಂಭಾಷಣೆ ಪಾತ್ರಗಳು ಮಾತ್ರ ಮಾಡ್ತೇನೆ. ಕುಣಿಯುವ ಪಾತ್ರಗಳು ಭಾರಿ ಕಡಿಮೆ. ಯಾಕೆಂದ್ರೆ ಸ್ತ್ರೀ ವೇಷದಲ್ಲಿ ಕುಣಿದ ಮೇಲೆ ಕಟ್ಟು ವೇಷ ಕುಣಿಯುವುದು ನಮ್ಗೆ ಬಹಳ ಕಷ್ಟ.
ಹಾ ತಾಳ ಬೇಡ ಬೇರೆ ಆಗುತ್ತೆ.
ಎಲ್ಲಲ್ಲ ತಾಳ ಅದೇ ಇರುತ್ತೆ, ಆದ್ರೆ ಕೈ ಕಾಲು ಕಾಲನ್ನು ಎತ್ತಬೇಕು, ಮೈಗೆ ಸಾಧನೆಗಳು ಹೆಚ್ಚಿರುತ್ತೆ, ಪಟ್ಟಾಣಿಕೆಯು ಹೆಚ್ಚಿರುತ್ತೆ, ಬೇರೆ ತರ ಇರುತ್ತೆ.
ಹಾ ಹ್ಮ್ ಹ್ಮ್ ಸರಿ. ಹ್ಮ್ ಹಾ
ಅದೆಲ್ಲ ನಾನು ಹಾಗಾಗಿ ತೀರಾ ಮನಸ್ಸು ಮಾಡ್ಲಿಲ್ಲ ಕಟ್ಟು ವೇಷದಲ್ಲಿ.
ಹ್ಮ್
ಸ್ತ್ರೀ ವೇಷ.
ಈಗಾಗ್ಲೇ ಮಾತಾಡ್ತಾ ಬ- ಮ- ಹೇಳಿದ್ರಿ, ಈ yakshagana ನಮ್ಮ ವಂಶ ಪರಂಪರೆಯಿಂದ ಬಂದಿದ್ದು ಅಂತ.
ಹಾ, ಪಾರಂಪರ್ಯ ನಮ್ಮ ನನ್ನ ದೊಡ್ಡಪ್ಪ ಒಂದು ಕಾಲದಲ್ಲಿ ದೊಡ್ಡ ಅರ್ಥಧಾರಿಗಳಂತೆ ಅವರು, ಕುಣದಲ್ಲ.
ನಿಮ್ಮ ಯಾರು ಮಾಡ್ತಿದ್ರು ಮುಂಚೆ ಎಲ್ಲ? ಹ್ಮ್ ಹ್ಮ್
ನಮ್ಮ ಅಪ್ಪ ಭಾರಿ ಇಂಟ್ರೆಸ್ಟ್, ನಮ್ಮ ಅಪ್ಪನಿಗೆ ಭಾರಿ ಇಂಟ್ರೆಸ್ಟ್ ಇತ್ತು.
ಹ್ಮ್.
ನಮ್ಮ ಅಣ್ಣ ಒಬ್ರು ಇದ್ರು, ತೀರಿ ಹೋದ್ರು. ಅವರು ಸ್ತ್ರೀ ವೇಷಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತಿದ್ರಂತೆ ಅಷ್ಟೇ.
ಮಾಡ್ತಿದ್ರು. ಹಾ.
ಅಂತೂ ರಕ್ತಗತವಾಗಿದೆ ಅಷ್ಟೇ.
ಹ್ಮ್. ಈಗ ಅವಾಗ ನಿಮ್ ಮನೇಲಿ ತುಂಬಾ ಕಷ್ಟ ಅಂತ ಹೇಳ್ತಿದ್ರಿ. yakshagana ಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ ಮನೇಲಿ ಯಾವ ತರ ಸಪೋರ್ಟ್ ಮಾಡಿದ್ರು? ಬೇಡ ಅಂತ ಹೇಳಿದ್ರ?
ಇಲ್ಲ ಇಲ್ಲ, ನಮ್ಮ ಅಪ್ಪನಿಗೆ ನಾನು yakshagana ರಂಗಸ್ಥಳದಾಗಿದ್ದೀನಿ ಅಂದ್ರೆ ಅಷ್ಟು ಸಂತೋಷ.
ಹ್ಮ್. ತುಂಬಾ ಇಷ್ಟ ಆಯ್ತು ಅವ್ರಿಗೆ.
ಹೌದು, ಅದಕ್ಕಾಗಿ ಮಗನೇ ನೀ ಹೋಗು ಅಂತ ಹೇಳ್ತಿದ್ರು.
ಹ್ಮ್. ಯಾಕಂದ್ರೆ ಅವಾಗ ಅಷ್ಟು ಸಂಬಳ ಸಿಕ್ತಿತ್ತಾ ಇಲ್ಲ ಅಂತ ನಿಮ್ಗೆ ಗೊತ್ತಿರ್ಲೇ ಇಲ್ಲ ಅಲ್ಲ, ಅದಕ್ಕೆ.
ಇಲ್ಲ ಇಲ್ಲ, yakshagana ದಲ್ಲಿ ಈ ದುಡಿಮೆ ಇರ್ತದೆ ಅಂತ ಗೊತ್ತಿಲ್ಲ. ಅವಾಗೆಲ್ಲ ಭಾರಿ ಕಷ್ಟ ಇತ್ತು.
ಹಾ. ಹಾ.
ಆದ್ರೂ ಆ ಕಷ್ಟದಲ್ಲಿಯೂ ನಾವು yakshagana ರಂಗದಲ್ಲಿ ಇದ್ದಾಗ ನೆಮ್ಮದಿ ಇರ್ತಾ ಇತ್ತು.
ಹ್ಮ್.
ಆವಾಗ ಮನೆಗೆ ನಾನು ಸಾಮಾನ್ಯ ಅದೇ ಎಂಟು ರೂಪಾಯಿ ಸಂಬಳಕ್ಕೆ ಹೋದಾಗಲೂ ದುಡ್ದಿದ್ದನ್ನ ಮನೆಗೆ ಕೊಡೋದು, ಮನೆಯ ಸ್ಥಿತಿಗೆ.
ಹ್ಮ್. ಹ್ಮ್.
ನಾನು ಬೇರೆ ಹವ್ಯಾಸಗಳು ಯಾವುದ್ರಲ್ಲೂ ಇರ್ಲಿಲ್ಲ. ಹತ್ತು ರೂಪಾಯಿ ಇದ್ರು ಅದು ಮನೆಗೆ ತಂದು ಇದ್ದ ಚೂರು ತೋಟಕ್ಕೆ ಹಾಕೋದು, ಏನೋ ಗೊಬ್ಬರನೋ ಗಿಬ್ಬರನೋ ಹಾಕೋದು, ಕೆಲಸ ಮಾಡ್ಸೋದು, ಮನೆ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೆ. ಆಮೇಲೆ ದೇವನೇಶ್ ಹಂತ ಹಂತವಾಗಿ ಸಂಬಳ ಜಾಸ್ತಿ ಆಯ್ತು. ಆಮೇಲೆ yakshagana ದಲ್ಲಿ ಒಂದು ದುಡಿಮೆ ಅಂದ್ರೆ ಮನೇಲಿ ನಾವು ಕೆಲಸ ಮಾಡ್ಲಿದ್ರು yakshagana ದಿಂದ ನಡೆಸ್ಬೋದು ಮನೆ.
ನಡೆಸ್ಬೋದು. ಹ್ಮ್.
ಹೌದು, ಅಂದ್ರೆ ಹವ್ಯಾಸಗಳು ಬೇರೆ ಇದ್ರೆ ಆಗುದಿಲ್ಲ.
ಹ್ಮ್.
ತುಂಬಾ ಜನ yakshagana ದಲ್ಲಿ ಮನೆ ಮಾಡಿದ್ದಾರೆ.
ಹ್ಮ್.
ನಾನು ಎಲ್ಲಾ ಕಾರ್ಯಗಳನ್ನ, ನನ್ನ ತೋಟ ಇಂಪ್ರೂವ್ಮೆಂಟು, ನನ್ನ ಮನೆ ಕಟ್ಟಿದ್ದು yakshagana ದ ದುಡ್ಡೇ ಎಂಬತ್ತು ಪರ್ಸೆಂಟ್ ಅಂತ ಹೇಳ್ಬೋದು.
ಹ್ಮ್.
ಒಂದು ನೆಲೆ ಆಗಿದೆ. ಮತ್ತೆ ಹೆಚ್ಚು ಅದಕ್ಕಿಂತ ಖುಷಿ ಪಡೋದು ಅಂದ್ರೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು, ಈಗ ನಿಮ್ಮಂತ ವ್ಯಕ್ತಿಗಳು ನಮಗೆ ಈಗ ಸಾವಿರಾರು ಜನ ನನ್ನ ಅಭಿಮಾನಿಗಳಾಗಿದ್ದಾರೆ.
ಅಭಿಮಾನಿ.
ಆ ಅಭಿಮಾನವನ್ನು ಗಳಿಸಕ್ಕೆ ಬೇರೆ ಯಾವ ಕ್ಷೇತ್ರವೂ ಇಲ್ಲ, yakshagana ವೇ.
ಹ್ಮ್.
ಯಕ್ಷ ಇವತ್ತು ಓಕೆ ಭಟ್ರು ಅಂತ ದಕ್ಷಿಣೋತ್ತರ ಕನ್ನಡದಲ್ಲಿ ನೀವು ಸಾಮಾನ್ಯ ಯಾರನ್ನು ಕೇಳಿದ್ರು ನನ್ನನ್ನು ನೋಡದೇ ಇದ್ದವರು ಓಕೆ ಭಟ್ರಾ ಹಾ ಅಂತ ಹೀಗೆ ಹೇಳ್ತಾರೆ ಅಂದ್ರೆ ಅದು yakshagana.
ಹ್ಮ್. yakshagana.
ಹೌದು, yakshagana. ಮತ್ತೆ ತಾಳಮದ್ಲೆ ಕೂಟಗಳಲ್ಲಿ ದೊಡ್ಡ ದೊಡ್ಡ ಹಿರಿಯ ಕಲಾವಿದರೊಟ್ಟಿಗೆ, ವಾಸುದೇವ ಸಾಮಗ್ರ ಅಂತ ಕಲಾವಿದರೊಟ್ಟಿಗೂ ನಾನು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದೇನೆ.
ಹ್ಮ್.
ಇನ್ನು ದೊಡ್ಡ ಪಾತ್ರಗಳನ್ನು ವೆಂಕಟೇಶ್ ಉಪಾಧ್ಯಾಯರು ದಿವಂಗತರು, ಅವ್ರ ಜೊತೆಗೂ ನಾನು ಪಾತ್ರ ಮಾಡಿ ಕೈಕೆ ಅಂತ ಪಾತ್ರಗಳನ್ನು ಮಾಡಿದ್ದೇನೆ. ಅಂದ್ರೆ ಪೂರ್ಣ ಪಡೆದಿದ್ದೇನೆ, ಪೂರ್ಣತೆ ಅಂತಲ್ಲ, ಮಾಡಿದ್ದೇನೆ.
ಹ್ಮ್. ಅದೇ. ಹ್ಮ್.
ಹಾಗೆ ಎಲ್ಲಾ ಕ್ಷೇತ್ರದಲ್ಲೂ yakshagana ನನಗೆ ಒಳ್ಳೇದಾಗಿದೆ. ಆಮೇಲೆ ಕೆಲವು ಮಕ್ಕಳಿಗೆ ಹೇಳಿಕೊಡ್ತೇನೆ, ಅವರಿಂದ ಆಟ ಮಾಡಿಸಿದ್ದೀನಿ.
ಹ್ಮ್.
ಸಂಪೆಕಟ್ಟೆ ಅಂತಲ್ಲಿ ಸುಮಾರು ಇಪ್ಪತ್ತು ಮಕ್ಕಳಿಗೆ ಒಂದು yakshagana ವನ್ನು ಹೇಳಿಕೊಟ್ಟು ಪ್ರಸಂಗ ಮಾಡ್ತಿದ್ದೀನಿ. ಒಂದು ಎರಡು ಮೂರು ಕಡೆ ಕ್ಲಾಸ್ ಮಾಡಿದ್ದೇನೆ. ಪಟ್ಲಾ ಫೌಂಡೇಶನ್ ಅಡಿಯಲ್ಲಿ ಹೋದ ವರ್ಷ ಕ್ಲಾಸ್ ಮಾಡಿದ್ದೇನೆ. ಈ ವರ್ಷ ನನ್ನ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಕ್ಲಾಸನ್ನು ಕೈದು ಮಾಡಿದ್ದೇನೆ.
ಹ್ಮ್. ಹ್ಮ್.
ಇನ್ನು ಹವ್ಯಾಸಿಯಾಗಿ ಈಗಲೂ yakshagana ಬಿಡ್ಲಿಲ್ಲ.
ಇರ್ಲಿ.
ಒಂದೊಮ್ಮೆ ನಾನು ಬಿಟ್ಟರು ಅದು ನನ್ನನ್ನು ಬಿಡುವುದಿಲ್ಲ. ಹೋದ ವರ್ಷ ನಾನು yakshagana ಕ್ಕೆ ಹೋಗಬಾರ್ದು ಅಂತ ಇದ್ದೆ.
ಹ್ಮ್
ಆದ್ರೆ ಈ ಕೆಲವು ಮೇಳದ ಯಜಮಾನರು ಅನಿವಾರ್ಯಕ್ಕೆ, ಅಯ್ಯೋ ಒಂದು ದಿವ್ಸ ಬನ್ನಿ ಭಟ್ರೆ, ಒಂದ್ ದಿವ್ಸ ಅಂತ ಹೋಗಿ ನಾಲ್ಕು ದಿವಸ ಹೋಗುದಿದೆ.
ಹ್ಮ್ ಹಾ ಹ್ಮ್
ಆದ್ರೆ ಸಂಪಾದನೆ ದೃಷ್ಟಿಯಲ್ಲಿ yakshagana ನನ್ನದು ಕೈದಾಗಿದೆ.
ಹೌದು. ಹ್ಮ್ ಹ್ಮ್
ಅಭಿಮಾನ ದೃಷ್ಟಿಯಲ್ಲಿ ಒಟ್ಟು ಹವ್ಯಾಸದ ದೃಷ್ಟಿಯಲ್ಲಿ ಇದೀನಿ ಈಗ.
ಹ್ಮ್ ಈ ವರ್ಷನೂ ಪಾತ್ರ ಮಾಡಿದ್ರೆ ಎಷ್ಟು ಪಾತ್ರ?
ಮಾಡಿದ್ದೀನಿ ಮಾಡಿದ್ದೀನಿ ಒಂದು ಹತ್ತು ಹದಿನೈದು ಪಾತ್ರ ಮಾಡಿದ್ದೀನಿ ಈ ವರ್ಷ.
ಹ್ಮ್ ಈಗ ಮುಂಚಿನ ತರ ಆರು ತಿಂಗಳ ತಿರುಗಾಟಕ್ಕೆ ಹೋಗೋದಿಲ್ಲ.
ಆರು ತಿಂಗಳ ತಿರುಗಾಟ. ಆಚೆ ವರ್ಷ ನಮ್ಮ ಮನೆಯವರಿಗೆ ಆರಾಮಿರ್ಲಿಲ್ಲ ಅಂತ ಮೇಳದ ತಿರುಗಾಟವನ್ನು ರದ್ದು ಮಾಡಿದೆ.
ಹ್ಮ್
ಒಂದು ವರ್ಷ ನಾನು ರದ್ದು ಮಾಡಿದೆ, ಎರಡನೇ ವರ್ಷ ನನ್ನನ್ನು ಕರೆಯುವುದಿಲ್ಲ. ಯಾಕೆಂದ್ರೆ ಅಲ್ಲಿಗೆ ಒಂದು ಜನ ಆಗಿರ್ತಾರೆ ಆಗಿರ್ತಾರೆ ಹಾಗಾಗಿ ನಾನಾಗಿ ನನಗೊಂದು ಮೇಳ ಬೇಕು ಅಂತ ನಾನು ಇವತ್ತಿಗೂ ನಾನು ಭಾರಿ ಸ್ವಾಭಿಮಾನಿ, ಕೇಳಲಿಲ್ಲ.
ಜನ ಆಗಿರ್ತಾರೆ. ಹೌದು ಹೌದು. ಹ್ಮ್ ಹ್ಮ್
ಅದಕ್ಕಾಗಿ ನಾನು ಸುಮಾರು ನಲವತ್ತು ತಿರುಗಾಟಕ್ಕೆ ಒಂದು ಇಪ್ಪತ್ತೊಂಬತ್ತರಿಂದ ಮೂವತ್ತು ಮೇಳ ಆಗಿದೆ ನನಗೆ.
ಹ್ಮ್
ನಲವತ್ತು ವರ್ಷ yakshagana ಸರ್ವೀಸಿಗೆ ಒಂದು ಮೂವತ್ತು ಮೇಳಗಳಾಗಿದೆ ನನಗೆ.
ಹ್ಮ್ ಮೂವತ್ತು ಮೇಳಗಳು.
ಮೂವತ್ತು ಮೇಳಗಳ ತಿರುಗಾಟ, ಮೂವತ್ತು ಯಜಮಾನರು ಆಗಿದ್ದಾರೆ ಆಗಿದ್ದಾರೆ
ಹಾ ಹಾ ಆಗಿದೆ. ಮೂವತ್ತಕ್ಕಿಂತ ಹೆಚ್ಚಾಗಿರ್ಬೋದು ಅಂತ ಅನ್ಸುತ್ತೆ.
ಇಲ್ಲ ಇಲ್ಲ ಮೂವತ್ತು ಮತ್ತೆ ಹವ್ಯಾಸಿ ಯಜಮಾನ್ರು ಅವರು ಯಜಮಾನ್ರಲ್ಲ ಬಿಡಿ, ಅವರು ಒಂದು ನಮ್ಮ ಅಭಿಮಾನಿಗಳು ಅಷ್ಟೇ.
ಮೂವತ್ತು. ಹಾ ಹೌದು.
ಯಜಮಾನ್ರೇ ಆಗಿದ್ದಾರೆ. ಅನ್ನ ಕೊಟ್ಟ ದಣಿಗಳೇ ನನಗೆ ಒಂದು ಇಪ್ಪತ್ತೆಂಟು ಮೂವತ್ತಿದ್ದಾರೆ.
ಜನ ಇದ್ದಾರೆ.
ನನಗೆ ನಮ್ಮಪ್ಪಯ್ಯ ಯಾವುದಕ್ಕೂ ಕೊರತೆ ಮಾಡಲಿಲ್ಲ, ಉಡುವುದಕ್ಕಾಗ್ಲಿ ಉಣ್ಣುವುದಕ್ಕಾಗ್ಲಿ. ಹಾಗೆ ನನ್ನ ಸಖಿ ಸಮೂಹ ಸಾವಿರ ಸಾವಿರಾರು ಮಂದಿ ನನಗಾಗಿಯೇ ಪ್ರಮದಾವನ, ನನಗಾಗಿಯೇ ಉಪವನ. ಆದರೂ ಸಹಿತ.
ಅದರಲ್ಲಿ ತುಂಬಾ ಒಳ್ಳೊಳ್ಳೆ ದಣಿಗಳು ನನಗೆ ಆಗಿ ಹೋಗಿದ್ದಾರೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ. ಯಾಕೆಂದ್ರೆ ಸಾಲಿಗ್ರಾಮ ಮೇಳದಂತ ಕಿಸನ್ ಹೆಗಡೆ ನನಗೆ ಯಜಮಾನರಾಗಿದ್ದಾರೆ, ಪೆರಡು ಮೇಳದ ಕರುಣಾಕರ್ ಶೆಟ್ಟರೆ ಯಜಮಾನರಾಗಿದ್ದಾರೆ.
ಹ್ಮ್ ಹ್ಮ್
ಅವ್ರ ಅಂಡರಲ್ಲಿ ನಾನು ಕೆಲಸ ಮಾಡಿದೀನಿ ಎಂದು ಅದೊಂದು ಹೆಮ್ಮೆ.
ಹೆಮ್ಮೆ ವಿಚಾರ.
ಯಾಕೆಂದ್ರೆ ಧೀಮಂತ ಯಜಮಾನ್ರು ಅವರೆಲ್ಲ.
ಹ್ಮ್
ಇನ್ನು ಸಣ್ಣ ಪುಟ್ಟ ಯಜಮಾನ್ರು ಯಜಮಾನ್ರೇ, ಆದ್ರೆ ಇವರೆಲ್ಲ ಹೆಸರು ಮಾಡಿದ ಯಜಮಾನ್ರು.
ಹ್ಮ್
ಇವತ್ತು ನಾಲ್ಕು ಐದು ಮೇಳ ನಡೆಸೋ ಕೆಪಾಸಿಟಿ ಇದ್ದಂತ ಯಜಮಾನ್ ಅಂತ ಅದ್ರಲ್ಲಿ ನಾನು ಒಂದು ಪ್ರಮುಖ ಪಾತ್ರಧಾರಿಯಾಗಿದ್ದೀನಿ.
ಹೌದು. ಹ್ಮ್
ಮಂದರ್ತಿ ಅಮ್ಮನ ಸೇವೆ ಮಾಡಿದ್ದೀನಿ ಅಂತ ಮೇಳದಲ್ಲಿ ಎರಡು ಮೂರು ವರ್ಷ ಇದ್ದೀನಿ.
ಹ್ಮ್ ಹ್ಮ್
ಎಲ್ಲ ಹೆಮ್ಮೆ. ಉತ್ತಮವಾದ ಭಾಗವತರು ಕೆ ಪಿ ಹೆಗಡೆಯವರಂತಹ ಭಾಗವತರು, ಮತ್ತೆ ಕಪ್ಪೇಕೆರೆ ಭಾಗವಂತ ಭಾಗವತರು. ಆದ್ರೆ ನಾವು ಕೂಡ ಮಾತೆಲ್ಲ ನಮಗಿಲ್ಲ. ನಾವು ಸತ್ತೋದ ಮೇಲೆ ನಾನು yakshagana ಫೀಲ್ಡಿಗೆ ಹೋದಾಗ ಆಗಿದೆ, ಒಂದ್ ಎರಡು ವರ್ಷ ಆಗಿತ್ತು.
ಹ್ಮ್ ಹ್ಮ್
ಧಾರೇಶ್ವರರಿಗೂ ಸಾಥ್ ಕೊಡ್ಲಿಲ್ಲ ನಾನು. ಇನ್ನು ಬೇರೆ ಎಲ್ಲ ಭಾಗವತರು ಸಾಮಾನ್ಯ ನಮಗೆ ಆಗಿ ಹೋಗಿದ್ದಾರೆ.
ಹ್ಮ್ ಈ yakshagana ನಿಮ್ ಬದುಕಲ್ಲಿ ಇರ್ಲಿಲ್ಲ ಅಂದಿದ್ರೆ, ನೀವು yakshagana ಕ್ಕೆ ಕಲೀಲೇ ಇಲ್ಲ, ನೀವ್ ಏನಾಗ್ಬೋದಿತ್ತು?
ಹಾ ನಾನು yakshagana ಕಲೀಲೇ ಇಲ್ಲ ಅಂದ್ರೆ ಒಬ್ಬ ಸಾಮಾನ್ಯ ಒಂದು ಊರಿನಲ್ಲಿ ಒಬ್ಬ ರೈತ ಆಗಿ
ಹ್ಮ್
ರೈತ ಆಗಿ ಇದೊಂದೇ ಇದೇ ಒಂದು ದೊಡ್ಡ ಪ್ರಪಂಚ ಅಂತ ಹೇಳಿ ಒಂದು ಸಣ್ಣ ಬಾವಿ ಒಳಗೆ ಇರ್ತಾ ಇದ್ದೆ.
ಹ್ಮ್
ಈಗ ದೊಡ್ಡ ಸಮುದ್ರದಲ್ಲಿ ಈತಾ ಇದ್ದೀನಿ, ಮೇಲ್ ಬರ್ಲಿಲ್ಲ, ಈತಾ ಇದ್ದೀನಿ.
ಹಾ. ಆ, ನೀವು ಇಷ್ಟು ವರ್ಷ ಕಲಾವಿದರಾಗಿ ಒಂದೇ ಕ್ಷೇತ್ರದಲ್ಲಿ ಹೆಸರು ತಗೊಂಡು ಮಾಡ್ತಿರೋ ದೊಡ್ಡ ವಿಷಯ ಅದು. ಆ, ಒಂದೇ ಅದು ಈ ಎಲ್ಲಾ ಕಲೆಗಿಂತ yakshagana ಕಲೆ ಒಂದು ಜೀವಂತ ಕಲೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಧೀಮಂತ
ನೀವಾಗ್ಲೇ ಹೇಳಿದ್ರಿ ಎಷ್ಟೊಂದು ಮೇಳಗಳು ಎಲ್ಲ ಮಾಡಿದಿರ ಅಂತ. ಎಲ್ಲ ಮೇಳಗಳಲ್ಲೂ ನಿಮ್ಮ ಸಹ ಕಲಾವಿದರ ಜೊತೆ ಯಾವ ತರ ಇರ್ತಿತ್ತು ಒಡನಾಟ ಆ ತರ?
ಇಲ್ಲ, ನನಗೆ ಸಾಮಾನ್ಯವಾಗಿ ನಾನು ಯಾವ ಮೇಳದಲ್ಲಿ ಹೋದ್ರು ನನಗೆ ಕಲಾವಿದರ ವಿರೋಧಿಗಳು ಆಗಲೇ ಇಲ್ಲ.
ಹ್ಮ್.
ತುಂಬಾ ನನ್ನ ಪ್ರೀತಿಯಿಂದ. ಆಮೇಲೆ ನನ್ನದ್ದು ಭಾಷೆ ಬಹಳ ಒಳ್ಳೆ ಭಾಷೆ ಅಂತ ಜನ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನನ್ನ ಭಾಷೆಗೆ ಕಲಾವಿದರು ಬಹಳ ಗೌರವ ಕೊಡ್ತಿದ್ರು.
ಹ್ಮ್.
ಯಾವುದೇ ಒಂದು ಪ್ರಸಂಗದಲ್ಲಿ ಯಾವುದನ್ನೇ ಕೇಳಿದ್ರೆ ಭಟ್ರೆ ಇದೊಂಚೂರು ಗೊತ್ತಿದೆಯಾ ಅಂತಂದ್ರೆ, ಅದಕ್ಕೆ ಕೆಲವರು ಎಂತ ಇದು ಕಷ್ಟ ಕೊಡುವಂತ ಕಲಾವಿದನ ಸಹಿತ ರಂಗಸ್ಥಳದಲ್ಲಿ ನಾನು ಅಗತ್ಯವಾಗಬೇಕಿತ್ತು.
ಹ್ಮ್.
ಹಾಗಾಗಿ ನನ್ನ ಹತ್ರ ಯಾರೂ ನಿಷ್ಠುರವಾಗಿರ್ಲಿಲ್ಲ. ಮತ್ತೆ ನಾನು ಯಾವ ಕಲಾವಿದನ ಮೇಲೆ ನನ್ನ ಪ್ರಹಾರ ಇಲ್ಲ.
ಹ್ಮ್.
ನಾನು ಮೇಳಗಳಲ್ಲಿ ಕೆಲವೆಲ್ಲ ಸಿಟ್ಟು ಬರ್ತಾ ಇತ್ತು ನನಗೆ, ಕೆಲವು ಪದ್ಯಗಳು ಹೀಗೆ ಹೇಳಬೇಕು, ಹಾ ಹಾಗೆ ಹೇಳಲಿಲ್ಲ ಅಂದ್ರೆ ಭಾಗವತನ ಹತ್ರ ಜಗಳ ಮಾಡ್ಬಿಡ್ತಿದ್ದೆ ನಾನು.
ಹ್ಮ್.
ಎಷ್ಟೊತ್ತು, ಒಂದು ಐದು ನಿಮಿಷ ಅದು ಸರಿ ಇಲ್ಲ ಅಂದ್ರೆ ಕಲಾವಿದ ರಂಗಸ್ಥಳದಲ್ಲಿ ತೊಡಕಾದ್ರೆ ಒಳಗ್ ಬಂದು ಹೇಳ್ತಾ ಇದ್ದೆ, ಏನು ಎಂತ ಮಾತಾಡಿದ್ವಿ ನೀನು, ಸರಿ ಇಲ್ಲ ಅದು ಅಂತ.
ಹ್ಮ್.
ಹಾಗೆ ಕೇಳ್ಕೊಂಡು ಹೋದವ್ರಿಗೆ ನಾವು ಹೇಳ್ಕೊಟ್ಕೊಂಡು, ನಾವು ಅವ್ರ ಹತ್ರ ಕೇಳುವುದು. ಎಷ್ಟೋ ಸಣ್ಣ ಕಲಾವಿದರ ಹತ್ರ ನಾನು ಕೇಳಿದ್ದೀನಿ, ಹಾ ನಿನ್ನೆ ಎದುರಿಗೆ ಏನ್ ಮಾಡ್ಬೇಕ ಮಾರ್ರೆ, ಏನೋ ಒಂದು ಹೊಸ ಪಾತ್ರ ಆದ್ರೆ ಏನ್ ಮಾಡ್ಬೇಕು ಹೇಳುವಂತ. ಅದು ನಾವು ನಾವು ಇರ್ಬೇಕು ಹಾಗೆ.
ಹೌದು.
ನಾವು ಬರೀ ದೊಡ್ಡದಾಗೇ ಇರುವುದಲ್ಲ, ನಾವು ಸಣ್ಣದಾಗ್ಬೇಕು.
ಹ್ಮ್.
ಸಣ್ಣದಾದ್ರೂ ದೊಡ್ಡದನ್ನು ನಾವು ಅಭ್ಯಾಸ ಮಾಡ್ಬೋದು, ಸಣ್ಣವ್ರ ಹತ್ರ ನಾವು ಬಹಳ ಅಭ್ಯಾಸ ಮಾಡಕ್ಕೆ.
ಅದೇ.
ನಾನು ಹಾಗಾಗಿ ಎಲ್ಲ ಸಣ್ಣ ಕಲಾವಿದ್ರು ನನ್ನ ಬ ನಾನು ಚೌಕಿಯಲ್ಲೂ ಅಷ್ಟೇ, ನಾನು ಕೂರೋದು ಮೇಲಾದ್ರೂ ನಾನು ಪುರ್ಸೊತ್ತಿದ್ದಾಗೆಲ್ಲ ಸಣ್ಣ ಕಲಾವಿದರೊಟ್ಟಿಗೆ ನನ್ನ ಒಡನಾಟ. ಎಷ್ಟೋ ಜನ ಹೇಳ್ತಿದ್ರು, ಎಂತ ಮಾರ್ರೆ ನಿನ್ನ ಸ್ಥಾನ ಎಂತ, ನೀವು ಹೋಗ್ಕೊಂಡು ಆ ಮಕ್ಕಳೊಟ್ಟಿಗೆ ಇರ್ತೀಯ. ಆ ಮಕ್ಕಳು ಬೇಕು ನಮ್ಗೆ, ಅವ್ರು ಇವತ್ತು ನನ್ನನ್ನು ಗೌರವಿಸ್ತಾರೆ ಅಂತ ಹುಡುಗರು ತುಂಬಾ ಇದ್ದಾರೆ.
ಹ್ಮ್. ಹ್ಮ್.
ನನ್ನಿಂದ ನಾನು ಇದ್ದಾಗ, ನಾನು ಮುಖ್ಯ ಸ್ತ್ರೀ ವೇಷಧಾರಿ ಆದಾಗ ಮೂರನೇ ಸ್ತ್ರೀ ವೇಷಧಾರಿ, ಒತ್ತು ಸ್ತ್ರೀ ವೇಷಧಾರಿ ಆದ ಇವತ್ತು ಪ್ರಮುಖ ಮುಖ್ಯ ಸ್ತ್ರೀ ವೇಷಧಾರಿ ಆಗಿದ್ದಾನೆ.
ಹ್ಮ್.
ಅದು ನನಗೆ ಹೆಮ್ಮೆ.
ಹೌದು.
ಮತ್ತು ನಂದು ಮತ್ತೊಂದು ಗುಣ ಅಂದ್ರೆ, ನಾನು ಇವತ್ತು ಈಗ ಅರವತ್ತನೇ ವರ್ಷದಲ್ಲಿ ವೇಷ ಮಾಡುವಾಗ ನನಗೆ ಯಾವುದೋ ಒಂದು ಮುಖ್ಯ ವೇಷ, ಕುಣಿಯುವಂತ ವೇಷ ಅಥವಾ ಚೆಲ್ಲು ಹುಡುಗಿ ವೇಷ ಇರುತ್ತೆ. ನಾನು ಆ ವೇಷವನ್ನು ಮಾಡುವುದಿಲ್ಲ.
ಹ್ಮ್.
ನನ್ನ ಕೆಳಗಿದ್ದವನು ಚಂದ ಮಾಡ್ತಾನೆ, ಅವನಿಗೆ ಹಾಕಿ ಅದನ್ನ,
ಹ್ಮ್.
ನನ್ನ ರೂಲ್ಸ್ ಬೇಡ, ಅವನಿಗೆ ಹಾಕಿ, ಅವನು ಮಾಡ್ಲಿ, ಚಂದ ಮಾಡ್ತಾನ ಅವನು.
ಹೌದು.
ನಮ್ದು ಇನ್ನು ಆಯ್ತು, ಇಳಿ ವಯಸ್ಸು ನಮ್ದು, ನಾವು ಇನ್ನು ಏರ್ಬಾರ್ದು, ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು, ಮತ್ತೊಬ್ಬ ಬರ್ಬೇಕು, ಇದನ್ನ ನಾನು ಹೇಳ್ತೀನಿ.
ಹೊಸಬ್ರಿಗೆ ಅವಕಾಶ ಸಿಗ್ಬೇಕು. ಕೊಡು. ಹ್ಮ್.
ಅದಕ್ಕಾಗಿ ಎಲ್ಲ ಸ್ತ್ರೀ ವೇಷದ ಕಲಾವಿದ್ರಿಗೆ ಭಾರಿ ಖುಷಿ, ಭಟ್ರು ವೇಷ ಬಿಟ್ಟು ಕೊಡ್ತಾರೆ ಅಂತ.
ಹಾ, ಹಾ.
ವೇಷ ಬಿಟ್ಟು ಕೊಡ್ಬೇಕು ಅಂತ.
ಅದೇ. ಹ್ಮ್.
ಇವತ್ತು ದೊಡ್ಡ ಕಲಾವಿದ್ರು ಎಷ್ಟೋ ಜನ ವೇಷ ತಮ್ಮ ವೇಷವನ್ನು ಬಿಟ್ಟು ಕೊಡುದಿಲ್ಲ.
ಹ್ಮ್.
ಈ ದೇವಿ ಅಂತ ಪಾತ್ರಗಳು ನಾವೇ ಮಾಡುವುದೇ, ಅದು ಬೇರೆ.
ಅದೇ. ಹ್ಮ್. ಹಾ, ಈ ವಯಸ್ಸಿಗರ ಪಾತ್ರ ಮಾಡ್ಬೇಕು ಅಂದಾಗ.
ಹಾ ಹೌದು, ಈ ಶನೇಶ್ವರ ಮಹಾತ್ಮೆಯಲ್ಲಿ ಅಲೋ ಅಲೌಕಿಕ ಅಂತ ಪಾತ್ರ ನಾವು ಮಾಡೋದಲ್ಲ ಈಗ, ಈಗ ಮತ್ತೊಬ್ಬನಿಗೆ ಬಿಟ್ಕೊಡ್ಬೇಕು.
ಹ್ಮ್. ಹ್ಮ್.
ಪ್ರಭಾವತಿ ಅಂತ ಪಾತ್ರಗಳನ್ನ ನಾವು ಮಾಡ್ಬೇಕು, ಅದು ಪ್ರಬುದ್ಧ ಪಾತ್ರ.
ಹ್ಮ್.
ಹಾ, ಚಿತ್ರಾಕ್ಷಿ ಯಾವುದು ರಾಜ ರುದ್ರಕೋಪ ಅಂತ ಒಂದು ಪ್ರಸಂಗ, ಅದ್ರ ಚಿತ್ರಾಕ್ಷಿ ಅದನ್ನ ನಮ್ಮದು ಸಾಲ ಆಗಿರ್ಬೋದು, ನಾನು ಮಾಡಬಾರ್ದು ಅದನ್ನ.
ಹ್ಮ್. ಹ್ಮ್.
ನಾನು ಅದ್ರಲ್ಲಿ ಸತ್ಯಶೀಲೆ ಅಂತ ಮತ್ತೊಂದು ತಾಯಿ ಪಾತ್ರ ಇದೆ, ಅದನ್ನ ಮಾಡ್ಬೇಕು, ಅದು ಗೌರವ.
ಗೌರವ. ಹ್ಮ್.
ನಮ್ ಗೌರವನ ನಾನು ಅರವತ್ತು ವರ್ಷ ಆದ್ರೂ ನಾನು ಇಪ್ಪತ್ತು ವರ್ಷ ಅಂತ ಗ್ರಹಿಸಬಾರ್ದು, ಆ ಹುರುಪಿರ್ಬೇಕು ಅಷ್ಟೇ, ರಂಗ ಕೊಡ್ಬೇಕು.
ಹ್ಮ್. ಅವಕಾಶ ಕೊಡ್ಲೇಬೇಕು ಅಂತ. ಹಾ, ಓಕೆ.
ಅದಕ್ಕಾಗಿ ನಮ್ದು ಹಾಗೆಲ್ಲ ಇದೆ. ನನ್ನ ಸ್ಥಾನ, ನನಗೆ ಸ್ಥಾನ ನಂದಿದೆ, ಆ ಸ್ಥಾನ ಕೊಡ್ತಾರೆ ನನ್ಗೆ.
ಹ್ಮ್.
ಎಲ್ಲಿ ಹೋದ್ರು ಸಾಮಾನ್ಯವಾಗಿ ನನಗಿಂತ ಹಿರಿಯ ಕಲಾವಿದ್ರದ್ದು ಇದ್ರೆ ನಾನೇ ಅವ್ರಿಗೆ ಬಿಟ್ಬಿಡ್ತೀನಿ, ಅವ್ರು ಕೂತ್ಕೊಳ್ಳಿ ಅಂತ.
ಹ್ಮ್.
ಕಿರಿಯವರು ನನಗೆ ಬಿಟ್ಟಿದ್ದಾರೆ.
ಹಾಗೆ ವನಕ್ಕೆ ಬಂದಾಯಿತು. ಅಲ್ಲಿರುವಂತಹ.
ಒಂದು ಹೆಣ್ಣನ್ನ ಮದುವೆ ಮಾಡಿಕೊಡ್ಬೇಕಿತ್ತು, ಸಾಲ್ವನನ್ನ ಕರೆದು ನನಗೆ ದಾರೇರಿಬೇಕಿತ್ತು. ಅದನ್ನ ಬಿಟ್ಟು ಸಾಲ್ವನಿದ್ದಲ್ಲಿಗೆ ಹೋಗುವಂಬೆ ಎನ್ನುವುದಾಗಿ ಬ್ರಾಹ್ಮಣರೊಟ್ಟಿಗೆ ಕಳಿಸಿದ್ನಲ್ಲ ನೀಚ.
ಅಂತೂ ನನಗೆ ಎದೆ ನಡುಗು ಹೋಯ್ತು ನಿಜ.
ಅದು ಪಾತ್ರ ಮಾಡಿಕೊಂಡಾಗ ಮತ್ತು ಭಾವಗಳು ಬೇರೆ ಇರ್ತವ, ಬೇರೆ.
ಹೌದು, ಭಾವಗಳು ಜಾಸ್ತಿ ಇರುತ್ತೆ.